ಯಾ ಏನ್ ಇವನು
ಫಾರಿನ್ ಸ್ಟೈಲು. ಏ ಅವ್ನು ಯಾವ್ದೋ ಬೆಳ್ ಬೆಳಗ್ಗೆ ಭಾರಿ ಇಂಗ್ಲೀಷ್ ಫಿಲಮ್ ನೋಡ್ಕೊಂಡ್ ಬಂದ್ ಕಣೋ. ಇಂಗ್ಲೀಷಾಗ ಮಾತಾಡ್ತಾನೆ, ಇಂಗ್ಲೀಷಾಗ ಊಟ ಮಾಡ್ತಾನೆ.
ಯಶವಂತ, ಬೆಳಿ ಬೆಳಿಗ್ಗೆ ಏನಾರ ಇಂಗ್ಲಿಷ್ ಆ ತರ ಪಿಕ್ಚರ್ ನೋಡಿ ನೋಡಿದ.
ಹಾ, ಆ ತರ ಫಿಲಮ್ ನೋಡಿದ್ರೆ ಡೈಲಾಗೇ ಬರ್ತಿರ್ಲಿಲ್ಲ, ಸೌಂಡ್ ಅಷ್ಟೇ. ಒಂದು ಇಂಪಾರ್ಟೆಂಟ್ ಕಂಟೆಂಟ್ ಮಿಸ್ ಆಗ್ಬಿಡ್ತಲ್ಲ, ವಿಡಿಯೋ ಆನ್ ಮಾಡೋದೇ ಗೊತ್ತಿಲ್ಲ. ಇವ್ನು ಯಾವ ಸೀಮಲ್ಲಿ ಆಗಾರ ಇವನಲ್ಲೋ.
ಏನೋ ಫಸ್ಟ್ ಫಸ್ಟಿಗೆ
ಆ ಮನ್ ಮನ್ಸಾಗಿರೋದನ್ನ ಬಿಚ್ಚಿ ಹೇಳ್ಕೊಂಡ್ಬಿಟ್ಟಿದ್ದೆ ನನ್ನ ಫೀಲಿಂಗ್ಸ್ ನ, ವಿಡಿಯೋನೇ ಆನ್ ಮಾಡಿದ್ದ.
ಹೌದು, ಏನೋ ಫಸ್ಟ್ ಟೈಮ್ ಹಂಗೆ ಆಯ್ತೆ ಬಿಡ್ರಿ ಸರ್, ಬೇಜಾರಾಗ್ಬೇಡ್ರಿ ಅಂತ ಕೇಳಿ. ಕುಂಬಳೆ ಬೈಲಿಗೆ ಏನಾರ ನೀವು ಬಂದ್ರಿ ಅಂದರೆ ಇಲ್ಲಿ ಜಸ್ಟ್ ಜಸ್ಟ್ ಫಾರೆಸ್ಟ್ ಒಂದು ಚೆಕ್ ಪೋಸ್ಟ್ ಇದೆ ಸಣ್ಣದಾಗಿ. ಆ ಚೆಕ್ ಪೋಸ್ಟ್ ಹಿಂದ್ಗಡೆನೆ ಒಂದು ಹೋಟ್ಲ್ ಐತೆ. ಫಿಶ್ಶು ಮಾಡ್ತಾರೆ ಸಾರ್ ಅಂದರೆ ಬಾಬಾ ಬಾ ಇಷ್ಟು ಲೆವೆಲ್ ಇರುತ್ತೆ, ಮಸಾಲೆ ಗಿಸಾಲೆ ಎಲ್ಲ ಹಂಗೆ.
ಇಲ್ಲಿ ಹೋದ್ರೆ ಬ್ಯಾಕ್ ವಾಟರ್,
ಹ್ಞೂ ಹಿಂಗೆ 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 ಹೋದ್ರೆ ಬ್ಯಾಕ್ ವಾಟ್ರು.
ಬ್ಯಾಕ್ ವಾಟರ್ ಗಾಡಿ ಸದ್ಯಕ್ಕೆ.
ಗಾಡಿ ನಿಲ್ಸಿ,
ಏ ಬ್ಯಾಡಲ್ಲ,
ಗಾಡಿ ನಿಲ್ಸಿದೀವಿ.
ಬೇಡ ಆಕಾಶ, ಬೇಗ ಟೈಮ್ ಆಗತ್ತೆ, ಟೈಮು
ಹಾಂ
ಬೇಡ.
ಬೇಡ ನೋಡು, ನಾನು ಹೇಳೋದ್ ಕೇಳು.
ಹಾಂ ಇಳಿದು ಬರ್ತೀಯ ಗಾಡಿ, ಇಳಿದು ಬರಲ್ಲ, ಇಳಿದು ಬಂದ ನೋಡು. ಇವನಿಗೆ ಗಾಡಿ ಹೊಡಿಬೇಕು ಅಂತ ಭಾಳ ಆಸೆ, ಆದ್ರೆ ಏನು ಗೊತ್ತಾ, ಏನು ಆಗಲ್ಲ, ಏನು ಆಗಲ್ಲ, ತಗೊಳ್ಳಲೆ, ಏನು ಆಗಲ್ಲ ತಗೊಳ.
ಅಲ್ಲ, ಏನಿಲ್ಲ.
ಆ ಕಡೆಯಿಂದ ಮಾಡ್ಕೊಳ,
ಹತ್ತು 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 ಹಸು
ತಗ ಹೆಲ್ಮೆಟ್.
ಮೂವ್ ಮಾಡಿ ಸಾಕು, ಕಂಟೆಂಟ್ ಸಿಗುತ್ತೆ.
ನಡಿ ನಡಿ, ಅಲ್ಲಿ ಊಟ ಮಾಡ್ತಾ ಆತರ ಊಟ ಮಾಡಿಲ್ಲಲ್ಲ, ಅದಕ್ಕೆ ಹಂಗ ಆಡ್ತಿದ್ದಾನೆ.
ಆ ಊಟ ಮಾಡಿಲ್ಲ ಅವನು, ಊಟ ಅವನಿಗೆ ಹಸುವಾದ್ರೆ ಅವನು ಅವನಾಗಿರಲ್ಲ.
ಅವ್ನ್ ಬೇಜಾರಾಯ್ತು ಈಗ ಊಟ ಮಾಡಿ.
ಈಗ ಅವರು ನಮ್ಮ ಎಡಿಟ್ರು, ಮತ್ತೆ ಮುಂದೆ ಹೋಗ್ತಿರೋರು ಅವ್ರ ಡ್ರೈವರು. ಈಗ ನಮ್ಮ ಗಾಡಿ ಓನರು, ನಾವು ಇವ್ರು ಡ್ರೈವರ್ ಈಗ ಸದ್ಯಕ್ಕೆ.
ಯಾರು ನಾವ್ ಗಾಡಿ ಓನರ್ ಅಲ್ಲಿ
ಹಾ ಏ ಪೆಟ್ರೋಲ್ ಹಾಕ್ಸಿದಿ ಮರಿ ಇನ್ನೂರು ರೂಪಾಯಿದು.
ಅಲ್ಲ ನೀವು.
ಹಾ ಅಂತೂ ಇದ್ದು. ಹಾ ಇದಿದು ನೆಕ್ಸ್ಟ್ ನೆಕ್ಸ್ಟ್ ಸೆಕೆಂಡ್ ಗೇರ್ ಹಾಕು, ಸೆಕೆಂಡ್ ಗೇರು
ಮನಸ್ಸೋ ಇದು ಮನಸ್ಸೋ ಇದು.
ನೋಡ್ರಿ ಇವಾಗ. ಸರ್ ದೊಡ್ಡ ಗಾಡಿ ಹೊಡಿತಿದ್ದೀರಾ, ನಿಮ್ಮ ಅಭಿಪ್ರಾಯ? ಸರ್ ದೊಡ್ಡ ಗಾಡಿ ಹೊಡಿತಿದ್ದೀರಾ, ನಿಮ್ಮ ಅಭಿಪ್ರಾಯ ಏನು ಇದ್ರ ಬಗ್ಗೆ? ಮಾ ಮಾತೇ ಆಡ್ತಿಲ್ಲಲ್ಲ ಸರ್ ನೀವು. ಇವ್ರು ನಮ್ಮ ಎಡಿಟರ್ ಸಾರು, ನಮ್ಮ ಡೈರೆಕ್ಟ್ರು. ಹ್ಮ್ ಜನಗಳು
ಏ ಅದೇ ನಿಲ್ಸಲೇ ಕರೆಂಟ್
ಯಾಕೆ ಬೇರೆ ಕಡೆ ನಿಲ್ಸ್ರೆ ಕೂಲ್ ಆಗಲ್ಲ? ಓಹೋ, ಇವನು ಎಂತ ಸ್ವಾಮಿ ಅಂತಂದ್ರೆ ಯಾಕೆ ಕರೆಂಟ್ ಇಲ್ಲದೆ ಖಾಲಿ ಆಗೈತೆ ಕರೆಂಟು ಅನ್ನೋ ನನ್ನ ಮಗ ಇವನು. ಬನ್ನಿ, ಎರಡೇ ಗಾಡಿ ತಗೊಂಬಂದಿರೋದು. ಊಟ ಮಾಡಿ ಮತ್ತೆ ಶುರು ಮಾಡೋಣ ಆಗ್ನ. ನೋಡ್ರಿ ಇವನು ಹೆಲ್ಮೆಟ್ ಹೆಲ್ಮೆಟ್ ಹಾಕ್ಕಳಲ್ಲೇ ಅಂತ ಹಾಕೊಂಡು ಇಲ್ಲಿ ಇಲ್ಲಿ ರೋಡ ಹಾಕ್ಯಂತಾನೆ ಹೆಲ್ಮೆಟ್.
ಹಿಡ್ಕ
ಇಲ್ಲ ಗಾಡಿ ನಿಲ್ಸಿರೋದಾಗೆ ಹಾಕ್ಯಂತಾನೆ ಹೆಲ್ಮೆಟ್. ಸರ್ ಎಲ್ಲಿಗೆ ಸರ್ ಇವಾಗ?
ಇವಾಗ ಬಾ.
ಫಸ್ಟ್ ಏನಾದ್ರು ತಿನ್ಬೇಕಂತೆ.
ಇಲ್ಲ, ಅದು ನೀನು ಸ್ವಲ್ಪ ಗಾಡಿ ಹತ್ಲಾಗ ಇತ್ಲಾಗ ಹೋಗೋದು ಒಯ್ ಸ್ವಲ್ಪ ಅಡ್ಜಸ್ಟ್ ಆಗಲಿ ಅಂತ ಗಾಡಿ ಟೆಂಪ್ರೇಚರ್. ನಾನು ಧೂಳು ಬಿಡಬಾರ್ದು ಅಂತ ಹಾಕ್ಯಂತ ಅಂತ ಮಾಡಿದ್ದೆ ಇನ್ಸ್ಪೆಕ್ಟು.
ಹೆಂಗೈತೆ? ಯಾವ್ದನ್ನ ಪೆಟ್ನ ಕಣ್ ಕಾಡಲ್ಲ ಅಂತ ಹಾಕ್ಯಾಡೋದು ಕಡಲ್ಲ, ಧೂಳ್ ಬಿಡಲ್ಲ ಅಂತಲ್ಲ ಅಲ್ಲ.
ಹೌದಾ?
ಅಲ್ಲೇ ಬೀಗ ಬೀಗದ ಕೀ ನಿನ್ನ ಹತ್ರ ಐತಾ?
ನಂತಾಗ ಯಾಕೈತೆ ನೀನ್ ಕಡೆ ಓಡಿಸ್ಕೊಂಬಂದ ನಾನು.
ಹೌದಾ, ನಾನೇ ಓಡಿಸಿದ್ದಲ್ಲ.
ವಾವ್.
ಸೂಪರ್. ಸ್ನ್ಯಾಪ್ ಹಾಕೋಣ ಅಂತ ನಿಲ್ಸೋ ನಿಲ್ಸೋ ಅಂತ ಅಂತವನು ನಿಲ್ಸೋನು. ನೋಡ್ರಿ ಏನು ಸಖತ್ತಾಗಿದೆಯಲ್ಲ ಇಲ್ಲೊಂದು. ಯಾವ ನದಿ ಬ ಬಸವ ಇದು?
ತುಂಗ.
ತುಂಗ.
ಹ್ಮ್
ಈ ಕಡೆ ಏನು ಕಾಣುತ್ತೆ ಅಂತ ನೋಡಿ, ಚೆನ್ನಾಗಿದೆ ಇವರು ಪ್ಲೇಸು. ಯಾವ್ದಿದ್ದು? ಶ್ರೀ ಅನ್ನಪೂರ್ಣೇಶ್ವರಿ ಬಸ್ಸು. ಸಖತ್ತಾಗಿದೆ ಪ್ಲೇಸು, ಒಳ್ಳೆ ಫೋಟೋ ಶೂಟ್ ಮಾಡೋಕ್ಕೆ. ನೋಡ್ರಿ ಇದೇ ನಮ್ಮ ಗಾಡಿ ಹೀರೋ ಹೊಂಡಾ. ಫೋಟೋ ಶೂಟ್ ಮಾಡೋಕೆ ಒಳ್ಳೆ ಸಖತ್ತಾಗೈತಲ್ಲ ಪ್ಲೇಸು.
ಹ್ಮ್
ಹಾಕಿದ ಸ್ನ್ಯಾಪ?
ಹ್ಮ್
ನಾವು ಸ್ನ್ಯಾಪ್ ಹಾಕ್ಬೇಕಿತ್ತು, ಅದು ಏನು ಮಾಡ್ತೀರ, ಮೊಬೈಲಾಗೆಲ್ಲ ಮಾಡ್ತಿರೋದು. ಬನ್ನಿ ಹೋಗುಮ. ನನ್ನ ಮಕ್ಕಳು ಮತ್ತೆ ಬೈತಾರೆ, ಎಲ್ಲಿ ನಿಲ್ಸಿದ್ರಲ್ಲೇ ಅಂತ ಫೋನ್ ಮಾಡ್ತಾರೆ.
ಇಲ್ಲೇ ವಾಟರ್.
ಹೋಟೆಲ್ ಭೂಮಿಕಾ, ಅದ್ಯಾವುದೋ ಹೋಟ್ಲು ಭೂಮಿಕಾ ಅಂತ ನೋಡಪ್ಪ.
ಎಲ್ಲರೂ ಹೋಗೋಣ.
ಹೋಟೆಲ್ ಭೂಮಿಕಾ ಹೋಟೆಲ್
ಅನಿಪ್ರಿಯ
ಏ ಎಲ್ಲೋ ಅವನ ಹತ್ರ ತಿನ್ನನ್ ಬರ್ರೋ,
ಏ ಬೇಡ,
ಲೇ, ಇಲ್ಲಿ ಬಿಟ್ರೆ ಇಲ್ಲಿ ಸಿಗಲ್ಲ, ಮತ್ತೆ ಬಹಳ ದೂರ.
ಮತ್ತೆಲ್ಲೂ ಸಿಗಲ್ಲ.
ಎಲ್ಲೂ ಇಲ್ಲ.
ಬ ಇಲ್ಲೇ ಹೋಗೋಣ ಬಾ ತಿನ್ನ.
ಇಲ್ಲಿ ಗೋಬಿ ಗಿಬಿ ಸಿಗತ್ತೆ, ಇಲ್ಲಿ ಗೋಬಿ ಗಿಬಿ ಸಿಗತ್ತಂತೆ.
ಎಲ್ಲಿ?
ಅಲ್ಲಿ ಅಲ್ಲಿ ಹಿಂದೆ ಯಾವ್ದಾರ ಹೋಟ್ಲ್ ಇರ್ಬೇಕು ನೋಡೋಣ.
ಹೋಟೆಲ್ ಅನಿಪ್ರಿಯ ಅಂತ ನೋಡ ಮರ, ಇದೆಯಾ ಅದ?
ಇತ್ಲಾಗೆ ಅತ್ಲಾಗೆ ಯಾಕ್ ಬಿಡ್ತೀಯ?
ಅಲ್ಲ ಇದೆಯಾ ಅದ ಹೋಟೆಲ್ ಅನಿಪ್ರಿಯ? ಹ್ಞೂ,
ಇಲ್ಲೇ ಭೂಮಿಕಕ್ಕೆ ಹೋಗಂಬಲ್ಲ.
ಭೂಮಿಕಾ ಬೇಡ ನಮಗೆ. ಅಲ್ಲ ಯಾವುದು ಇಲ್ಲ ಅಂದ್ರೆ ಅದೇ ಹೋಟ್ಲಿಗೆ ಹೋಗ್ಬೇಕಾಗತ್ತೆ. Hotel Mookambika, Sagara bakery, Sagar bakery. ಬರಲ್ಲೇ ಅಲ್ಲಿ ಆದ್ರ ಕರ ಹೋಗ್ತೀನ ನಾ.
ಲೇ ಬರ್ರ ಮರ್ಯ, ನಿಮ್ ಸ್ವಲ್ಪ ಇದ್ಬಿಡ್ರಿ.
ಮಲ್ನಾಡ್ ಸಿರಿ.
ಅಲ್ಲಿಗೆ
ಎಲ್ಲಿಗೆ?
ಕೋಸ್ಟಲ್ ಚಿಲ್ಲಿಸ್ ಅಂತಲ್ಲ ಮರ ಇದೆಯಾ ಅದು? Gobi manchurian, egg rice, egg rice ಐತೆ ನೋಡೋ, ಗೀ ರೈಸ್ ಬೇಡ, ಎಗ್ ರೈಸ್ ಏನು ತಿನ್ನೋದು? ಹಾಂ ಹೇಳು,
ಬೇಡ ಬಾ, ಮುಂದೆ ಹೋಗೋಣ.
ಇಲ್ಲೇ ಐತೆ ನೀವು.
ಅಯ್ಯೋ, ಗೋಮತಿ ಹೋಟೆಲ್ ಅಂತ ಐತೆ
ಏ ಅಲ್ಲೇ ಎಲ್ಲ ಫಿಶ್ ಹೋಟೆಲ್ ಬಾರ.
ನೋಡಪ್ಪ. ಇವರು ಹೆಸ್ರಿಗೋಸ್ಕರ ಏನೋ ಊಟನೇ ಮಾಡಕ್ ಬಿಟ್ಟಿಲ್ಲ.
ಹೋಯ್ ಅಲ್ಲೇ ನಿಲ್ಸಲ್ಲ, ಅಲ್ಲಿ ಯಾವ್ದೋ ಒಂದು ಹೋಟ್ಲ್ ಹತ್ರ. ಅವನು ಹಂಗೆ, ಅವನು ದನ ತಿಂದ ನಾನ್ ವೆಜ್ ತಿಂತಾನೆ. ಆದರೂ ಹಾಂ ಇಲ್ಲೇ ಆದ್ರೆ ಒಂದು ಹೋಟ್ಲ್ ನಿಲ್ಸಲ್ಲ, ಹೋಗೋಣ ಅತ್ಲಾಗಿ.
ಅಲ್ಲಿ ಗೋಬಿ ಸಿಗತ್ತೆ,
ಗೋಬಿ ಇದ್ದಿದ್ದೇ ಮಾಡ್ತೀಯ? ಓ
ಭೂಮಿಗೂ ನಾನು ನಿಲ್ಸು.
ಬಾ, ಅಲ್ಲೇ ನಿಲ್ಸಲ್ಲ, ಇನ್ನೇ ಮಾಡ್ತೀಯ.
ಹಾಗೆ ಯಾಕೆ
ಏನೈತೆ ಬರ್ರಿ, ನಡೆಯುತ್ತೆ.
ಮುಂದ್ ನೋಡೋ
ಬಸವನ್ ಭೂಮಿಕಾ ಹೋಟ್ಲ್.
ಬ ಇವನಿಂದಾನೇ ಈ ಹೋಟ್ಲಿಗೆ ಬಂದಿರೋದು.
ಏಯ್, ನೀವು ಆಟಿಟ್ಯೂಡ್ ಎಲ್ಲ ಬಿಟ್ಟು ಉಂಡ್ರ ಮಾರಾಯ, ಅದ್ರಾಗೇನೈತಿ?
ಒಂದು ಮೊಬೈಲ್ಗೂ ಫ್ಯಾನ್
ಅಲ್ಲ ಕಣ ಆಕಾಶ, ನನ್ನ ಮೊಬೈಲ್ ಅಗ್ಲ ಹೀಟ್ ಆಗ್ತೈತೆ ಕಣಲ್ಲ, ಹೀಟಾಗಿ ಆಫ್ ಆಗ್ತೈತೆ. ಏನು ಮಾಡೋದಿಲ್ಲ
ಯಾಕೆ ಫ್ಯಾನ್ ಇಲ್ಲ ಅದಕ್ಕೆ?
ನೋಡ್ರಿ, ಇದು ಕ್ಯಾಮ್ರಾ ಆಫ್ ಇದ್ದಾಗ
ಫ್ಯಾನು ಮೊಬೈಲಿಗೆ.
ಲೇ ನಮ್ದಕ್ ಫ್ಯಾನ್ ಕೊಟ್ಟಾಗ ಕಣಲ್ಲ, ನಿಮ್ದಕ್
ಮಾತಾಡ್ಕೊಂಡಿದ್ದ ಡೈಲಾಗ್ ಇದು.
ಅಲ್ಲೇ ನಿನ್ ಗಾಡಿ ಕಣಲ್ಲ, ನಾನು
ಕೊಟ್ಟಿಲ್ಲ.
ಕ್ಯಾಮ್ರಾ ಆನ್ ಮಾಡ್ಬಿಟ್ಟು
ಹೇಳ್ತಿರೋದು ಮೊಬೈಲು. ಮೊಬೈಲಿಗೆ ಯಾರ ಫ್ಯಾನ್ ಕೊಡ್ತಾರೆ?
ಕೊಡ್ಬೇಕು ಕಣಯ್ಯ.
ಅವ್ನ್ ಮಾತಾಡ್ತಿರೋದು ಸ್ಕ್ರಿಪ್ಟೆಡ್, ಇವ್ನ್ ಮಾತಾಡ್ತಿರೋದು ಸ್ಕ್ರಿಪ್ಟೆಡ್, ಎಲ್ಲ ನಾಟಕದ ನನ್ನ ಮಕ್ಕಳು ಇವರು ಬರಲ್ಲ.
ರಾತ್ರಿ ಹೊತ್ತು ನೀರ ನೆನಕು.
ಕ್ಯಾಮ್ರಾ ಆಫ್ ಇದ್ದಾಗ ಡೈಲಾಗ್ ಹೊಡಿಯೋದು ಚೆನ್ನಾಗ್ ಅನಿಸ್ತಾ, ಮತ್ತೆ ಇನ್ನೊಂದ್ ಟೈಮ್ ಕ್ಯಾಮ್ರಾ ಆನ್ ಮಾಡ್ಬಿಟ್ಟು ಪ್ಲಾನ್ ಮಾಡಿ ಹೊಡಿಯೋದು.
ಲೇ, ಈ ಮಾತು ನನಗೆ ಹೇಳ್ಬೇಡ ನೀನು.
ನಿನಗೆ ಹೇಳಲ್ಲ, ನೀನ್ ದೇವ್ರಂತ ನೀನು.
ಅಲ್ಲ ಅಲ್ಲಿ ಎಷ್ಟು ಚೆನ್ನಾಗಿ ಅಲ್ಲೊಂದೇನೋ ಇದು ಕಾಣಿಸ್ತಿ, ಯಾವ ನದಿ ಅದು?
ಹಿಂಗ
ತುಂಗ ನದಿನಾ? ಅದು ವಿಡಿಯೋ ಮಾಡಿದ್ದೆ ಮರಿಯ, ಆದ್ರೆ ಏನು ಮಾಡ್ತೀವಿ, ಮೊಬೈಲ್ ಹೀಟಾಗಿ ಆಫ್ ಆಗ್ಬಿಟ್ಟತೆ, ವಿಡಿಯೋ ಕ್ಲಿಪ್ಪೇ ಇಲ್ಲ.
ಅದಕ್ಕೆ ರಾತ್ರಿ ಹೊತ್ತು ನೀರ ನೆನಕು
ಈಗ ನೋಡೋರ್ಗೆ ನೀನು ವಿಡಿಯೋ ಮಾಡಿದ್ಯಾ, ಮೊಬೈಲ್ ಪ್ರಾಬ್ಲಮ್ ನಿನ್ ಪ್ರಾಬ್ಲಮ್ ಅಲ್ಲ ಅಂತ ನೀನು ರಿಜಿಸ್ಟರ್ ಮಾಡ್ಬೇಕು.
ಅದನ್ನೆಲ್ಲ ಹೇಳಿದ್ ಮತ್ತೆ ಲಾಗಾಗಿ.
ಇದೆಲ್ಲ ಕಟ್ ಮಾಡ್ತೀನಿ.
ಅಂತ ಯಾರು ಸ್ವಲ್ಪ ಸ್ವಲ್ಪ
ಏನ
ಸೊ ಊಟ ಎಲ್ಲ ಆಯಿತು, ಊಟ ಮುಗಿಸ್ಕೊಂಡು ಹೊಂಟಿದ್ದೀವಿ. ನಮ್ಮ ನಮ್ಮ ಡ್ರೈವರು ರೆಡಿ ಇದ್ದಾರೆ ಸರ್, ಕಟ್ ಮಾಡಬೇಡಿ ಇದನ್ನೆಲ್ಲ. ಹಾಂ ನಡ್ರಿ ಹೋಗೋಣ. ಏನಪ್ಪ ನಮಗೆ ಮೊದಲೇ ರೂಟ್ ಗೊತ್ತಿಲ್ಲ, ನನ್ನ ಮಕ್ಕಳು ಬಿಟ್ಟು ಹೋಗೋದು ಜಾಸ್ತಿ. ನಮ್ಮ ಗಾಡಿ ಬೇರೆ ಅರುವತ್ತು ದಾಟಲ್ಲ, ಹಿಂಗಾದ್ರೆ ಭಾಳ ಕಷ್ಟ ಪಿಕಪ್ ಮಾಡೋದು. ರೋಡ್ ನೋಡ ಮರ ಏನು ಸಖತ್ತಾಗೈತೆ. ರೋಡ್ ಚೆನ್ನಾಗೈತೆ ಅಂತ ಹೇಳ್ತಿಲ್ಲ, ಅಕ್ಕಪಕ್ಕ ನೇಚರ್ ಚೆನ್ನಾಗೈತೆ ರೋಡಿಂದು ಅಂತ.
ನೇಚರ್ ಚೆನ್ನಾಗೈತೆ, ಗಾಡಿ ಹೊಡಿಯೋಕ್ಕೂ ಚೆನ್ನಾಗೈತೆ.
ಹ್ಮ್ ಒಳ್ಳೆ.
ಅವ್ರದ್ದು ಪ್ಲಾನಿಂಗ್ ಅರ್ಥ ಆಯ್ತು.
ಹಾಂ
ನಾವ್ ಹತ್ರ ಬರೋ ತನಕ ಸ್ಲೋ ಮಾಡ್ತಾರೆ, ಹತ್ರ ಬಂದಿದ ತಕ್ಷಣ ಹೋಗ್ತಾರೆ.
ಹಾಂ ಹಾಂ ಹಾಂ.
ಹಿಂದೆ ಬರೋದಕ್ಕೆ ಅಲ್ಲೇ ಅಲ್ಲಿ ಹಣ ಆಟೋದವನು ಏನು ಈ ಕ್ಲಿಪ್ ಬೈಟಿಗೆ ಹಾಕೋಣ ಇದನ್ನ.
ಅವನ್ ಗಾಡಿ ಹೋಗಲ್ಲ ಅಷ್ಟೇ, ಅವನ್ ಗಾಡಿ ಹೋಗಲ್ಲ, ಅವನ ತೆಗಿಲಿಲ್ಲ.
ಅಲಸೆ ಅನ್ನೋ ಊರು ಅಕ್ಕ.
ಇವ್ರು ಯಾವ ತರ ಇವ್ರು ಇವ್ರು ಯಾವ ತರ
ಡಿ ಬಾಸ್ದು ಕಟ್ಔಟ್ ನಿಲ್ಸರೆ, ಡಿ ಬಾಸ್ ಅಡ್ಡ ಅಲಸೆ.
ಅಲ್ಲ ಕಣ್ರೋ, ನಮ್ದು ಅರವತ್ತು ಬಿಟ್ಟು ದಾಟಲ್ಲ ಕಣ್ರೋ, ನೀವು ಅರವತ್ತು ಬಿಟ್ಟು ಕೆಳಗೆ ಇಳಿಯಲ್ವಲ್ಲ.
ಯಾರಿಗೆ ಅರವತ್ತು ಕೇಳಿಗೆ ಓಡಂತವ್ರು
ಹಾ ಕೊಣಂತೂರು ಇದಾ
ಏ ಅಲ್ಲಿ ಚೌಡಮ್ಮನ ದೇವಸ್ಥಾನ ಐತೆ.
ಮೇಲೆ ಗುಡ್ಡದಲ್ಲಿ ತೋರ್ಸು, ಸಕ್ಕತ್ತೈತೆ ಒಬ್ಳು
ನೋಡ್ರಿ ಇಲ್ಲಿ ಇಲ್ಲೇನೋ ಫುಲ್ ಯೂಟ್ರೋಫಿಕೇಶನ್ ಆಗಿದೆ ಅಂದ್ರೆ ಇದಾಗಿದೆ.
ಉಕ್ಕಿವೇರೆ ನೆಕ್ಸ್ಟ್ ನಾಲ್ಕು ಕಿಲೋಮೀಟರ್ ಊರೇನಳು ಉಕ್ಕಿವೇರೆ.
ಏನು ಬುಕ್ಕಿ ಬೇರೆ
ಹಾ ಊರ ಹೆಸರು.
ಊರಿಗೆಲ್ಲ ಹೆಸರಿಟ್ಟವನು ಯಾವನೋ ಮಾರಾಯ. ಫುಲ್ ಆಫ್ ರೋಡಿಂಗ್ ಇದೆ ಗೈಸ್. ಮುಂದೆ ಯಾವುದೋ ಕಾರ್ ಹೋಗ್ತಿದೆ, ಕೆ ಎ ಫಿಫ್ಟೀನ್ ಅಂತ. ಜಾಗ ಬಿಟ್ಟಿದ್ದಾನೆ ಹೋಗ ಅವನು, ಕಲ್ಸಿಡುತ್ತಂತ ಸೈಡಿಗೆ. ನಮ್ಮ ಯಶವಂತ್ ಅವರು ಯಾವ ತ ಯಾವ ರೀತಿ ಗಾಡಿ ಹೊಡಿತಾರೆ ಈ ಆಫ್ ರೋಡಲ್ಲಿ ಅಂತ ನೋಡುವ.
ಹೈಲೈಟ್ ಮಾಡ್ತೀಯಾ ಯಾಕೋ ನನ್ನ ಹೈಲೈಟ್ ಮಾಡ್ತೀಯಾ?
ಹಾಂ, ಯಾಕೆ
ಮರದ ಮೇಲಿಂದ ಹಾವು ಕರೆಕ್ಟಾಗಿ ನಮ್ಮ ಮುಂದೆ ಬಿತ್ಕಣ.
ಹಾವು
ಹಾವು ಮರದ ಮೇಲಿಂದ ಬಿತ್ತಿ ಹಿಂಗ್ ಹೋತು.
ವಾ.
ಒಳ್ಳೆ ಕಂಟೆಂಟ್ ಸಿಗೋದ ಆ ಕಡೆಗಿದ್ರೆ.